ಏಕನಾಥ್ ಶಿಂದೆನ ಮುಖ್ಯಮಂತ್ರಿ ಆಗ್ಬೋದು ಅಂತ ಹೇಳ್ಬೋದಾಗಿತ್ತು ನಾವು.
ಹ್ಮ್
ನಾವು BJP on its own has cross 110, 110ಕ್ಕಿಂತ ಜಾಸ್ತಿ ಬಿಜೆಪಿನೇ ಇದೆ.
ಹ್ಮ್ ಹ್ಮ್ ಹ್ಮ್
ಹೀಗಿರುವಾಗ ಮತ್ತಲ್ಲಿ ಅಧಿಕಾರ ಹಸ್ತಾಂತರ ಆಗಬೇಕಾಗ್ತದೆ. ಫಡ್ನವೀಸ್ ಹೆಸರು ಈಗಾಗಲೇ ಕೇಳ್ತಾ ಇದ್ದೇವೆ ನಾವು. ಮತ್ತು ಅದ್ರ ಜೊತೆಗೇನೆ Maharashtra is a very big state. ಈ ಒಂದು ಮಹಾರಾಷ್ಟ್ರದ ವಿನ್ ಇದೆ ಅಲ್ಲ, ಇದು ರಾಷ್ಟ್ರ ರಾಜಕಾರಣದ ಮೇಲೂ ಪರಿಣಾಮ ಬೀರ್ತದೆ. ಈ ಕರ್ನಾಟಕದಲ್ಲಿ 2-3 ವಿಧಾನಸಭೆ ಕ್ಷೇತ್ರಗಳು ಅಷ್ಟಾಗಿ ಪರಿಣಾಮ ಬೀರದೆ ಹೋದರೂ ಕೂಡ ಮೋದಿ ಮತ್ತು ಶಾ ಇವರುಗಳಿಗೆ ಹೆಚ್ಚಿನ ಬಲ ಇಲ್ಲಿಂದ ಬರ್ತದೆ.
ಹ್ಮ್ ಹ್ಮ್
ಅವರು ಮಾಡಿದ ಮತ್ತು ಇನ್ನೊಂದು, ಮೋದಿ ಅಷ್ಟು ಸಂಭಾಷಣೆ ಮಾಡಿಲ್ಲ ಇದರಲ್ಲಿ, ಮಹಾರಾಷ್ಟ್ರ ಜಾಸ್ತಿ ಮಾಡಿಲ್ಲ, ಅಷ್ಟೇ ಅಷ್ಟೇ, ಅರೌಂಡ್ 8 ಅಷ್ಟೇ.
ಹೌದು ಹೌದು, ಮಹಾರಾಷ್ಟ್ರದಲ್ಲಿ 7 or 8 maybe 6 7. ಹ್ಮ್
ಆದರೆ ಯಾಕೆ ಅಲ್ಲಿ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳು ಏನು ಅಗಾಡಿ ಬಣ ಯಾಕೆ ಹಿನ್ನಡೆ ಆಯಿತು ಅಂದರೆ, ಅಲ್ಲಿನ ಇವು ಒಂದು ಒಂದು ಪಕ್ಕ ಒಂದು ಕಡೆ ಇವರು BJP ಮತ್ತು BJP ಸಂಗಡಿಗರು ಬಟೆಂಗೆ ತೋ ಕಟೆಂಗೆ
ಸ್ವಲ್ಪ ಕಾಫಿ ಇದೆ ನೋಡ್ಕೊಳ್ಳಿ ಸರ್, ಸ್ವಲ್ಪ ಕಾಫಿ ಇದೆ ನೋಡ್ಕೊಳ್ಳಿ.
ಹ್ಮ್
ಒಂದು ಒಂದು ಧ್ರುವೀಕರಣ ಮಾತನ್ನು ಮಾತಾಡ್ತಾ ಇದ್ದರೆ, ಅದಕ್ಕೆ ಪರ್ಯಾಯವಾಗಿ ಇವರು ಸಂವಿಧಾನ ಹಿಡ್ಕೊಂಡು ಹೋದರು ಅಷ್ಟೇ.
ಹ್ಮ್ ಹ್ಮ್
ಬಟ್ ಆದರೆ ಅಲ್ಲಿನ ವಿದರ್ಭ, ಮಹಾರಾಷ್ಟ್ರದ ಅತ್ಯಂತ ಹೆಚ್ಚಿನ ಸೀಟುಗಳು ಬರೋದು ವಿದರ್ಭದಿಂದ.
ಹ್ಮ್
ವಿದರ್ಭ, ಮರಾಠವಾಡ ಈ ಒಂದು ಪ್ರದೇಶಗಳಲ್ಲಿ ಬರಪೀಡಿತ ಜನ, ಅಲ್ಲಿನ ಬಡತನ ಇದೆ, ರೈತರ ಒಂದು ಬವಣೆಗಳಿದ್ದಾವೆ, ಅದನ್ನು ಅಡ್ರೆಸ್ ಮಾಡಲೇ ಇಲ್ಲ ಯಾರು. Nobody address the local issues. ಇದು ಪಾರ್ಲಿಮೆಂಟ್ ಎಲೆಕ್ಷನ್ ಮಾತಾಡಿ ನೀವು, ಬಟ್ ಹೆಂಗೆ ಕಟ್ಟಂಗೆ ಅಂತ ಹೇಳ್ಕೊಳ್ಳಿ, ಸಂವಿಧಾನ ಕತ್ರೇಮೆ ಅಂತ ಹೇಳ್ಕೊಳ್ಳಿ. ಆದರೆ ಒಂದು ರಾಜ್ಯದ ಚುನಾವಣೆಯಲ್ಲಿ, ಆದರೂ ವಿದರ್ಭ ಮತ್ತು ಮರಾಠವಾಡದಂಥ ಪ್ರದೇಶಗಳಲ್ಲಿ ನೀವು ಅಲ್ಲಿನ ಸ್ಥಳೀಯ ವಿಚಾರಗಳನ್ನು ನೀವು ಪ್ರತಿನಿಧಿಸದೆ ಹೋದರೆ ನಿಮ್ಮ ಜೊತೆಗೆ ಮತದಾರ ಬರಲಾರ.
ಕಾಂಗ್ರೆಸ್ನವ್ರು ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡಿಲ್ಲ ಅಂತ.
ಮಾಡ್ಕೊಳ್ಳಿಲ್ಲ.
ಹತ್ತಿ ಬೆಳೆಗಾರರು ಹೋರಾಟ ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡಿಲ್ಲ.
ಹೌದು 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 ಹೌದು
ಮರಾಠ ರಿಸರ್ವೇಶನ್ ಕೊಡ್ತೀವಿ ಅಂತಂದ್ರು, ಅದನ್ನ ಮನೆ ಮನೆಗೆ ರೀಚ್ ಮಾಡಿದ್ರೆ ಕಾಂಗ್ರೆಸ್ ಅವ್ರು ಎಡವಿದ್ರು.
ಅದು ಎನ್ಕ್ಯಾಶ್ ಮಾಡಲಿಲ್ಲ. ಹೌದು ಹೌದು ಹೌದು, ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ. ಅದ್ರ ಜೊತೆಗೇನೆ ಗೆಲ್ಲೋಕ್ಕಿಂತ ಮುಂಚೆನೆ ಯಾರು ಮುಖ್ಯಮಂತ್ರಿ ಅನ್ನೋ ಅದನ್ನು ಶುರು ಮಾಡಿದ್ರು.
ಒಪ್ಕೊಳ್ತೀರಾ ಸೂರ್ಯಕುಮಾರ್ ಅವರೇ? ಅದು ಶುರು ಮಾಡ್ಕೊಂಡ್ರು,
ಹ್ಮ್ ಹ್ಮ್
ಇನ್ನು ಅದನ್ನು ಶುರು ಮಾಡ್ಕೊಂಡ್ಬಿಟ್ರು ಇವರು.
ಅಗಾಡಿನಲ್ಲಿ ಯಾರು ಆಗ್ತಾರೆ ಅಂತೇಳಿ.
ಬಟ್ ನೀವು ಮುಖ್ಯಮಂತ್ರಿ ಆಯ್ಕೆ ಬಗ್ಗೆ ಮಾತನಾಡ್ತಿದ್ರಿ, ಈಗ ಬಿಟ್ಕೊಡ್ಲೇಬೇಕಾಗತ್ತೆ ಬಿಜೆಪಿಗೆ ಅಂತ ಹೇಳಿ. ಬಟ್ ನನ್ಗಿರೋದು ಬಿಜೆಪಿಯಿಂದ ಮುಖ್ಯಮಂತ್ರಿಯನ್ನ ಮಾಡ್ಬಿಟ್ರೆ ಸುಮ್ಮನೆ ಇರ್ತಾರ? ಈಗ ಆಪ್ಷನ್ ಇನ್ನೊಂದು ಇದೆ, it's open, like ಆ ಕಡೆನೂ ಹೋಗೋ ಶಿಫ್ಟ್.
It is open. ಆದರೆ bargain, it's always a bargaining.
ಹಾ
ಈ ಬಾರ್ಗೇನಿಂಗ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನಾವು ನಿಮಗೆ
ಹ್ಮ್ ಸಾರಿ ಸರ್, ಕಾಂಗ್ರೆಸ್ ಅಭ್ಯರ್ಥಿಗೆ ಭರ್ಜರಿ ಗೆಲುವು, ಶಿಗ್ಗಾವಿಯನ್ನ ಕೂಡ ಕಳೆದುಕೊಳ್ತು ಬಿಜೆಪಿ. ಬಿಜೆಪಿಯ ಭದ್ರಕೋಟೆಯಾಗಿದ್ದ ಶಿಗ್ಗಾವಿ ಇದೀಗ ಕಾಂಗ್ರೆಸ್ ಪಾಲು. ಭರತ್ ಬೊಮ್ಮಾಯಿ ಅವರಿಗೆ ಹಿನ್ನಡೆ. ಕಾಂಗ್ರೆಸ್ ಅಭ್ಯರ್ಥಿ ಯಾಸರ್ ಪಠಾಣ್ ಭರ್ಜರಿ ಗೆಲುವನ್ನ ದಾಖಲಿಸಿದ್ದಾರೆ. ಗೆಲುವಿನ ಬಗ್ಗೆ ಅಧಿಕೃತ ಘೋಷಣೆಯೊಂದೇ ಬಾಕಿ ಇದೆ. ಆದ್ರೆ ಗೆಲುವಿನ ಅಂತರ, ಮುನ್ನಡೆಯ ಅಂತರವನ್ನ ಗಮನಿಸಿದ್ರೆ ಬಹುತೇಕ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಶತಸಿದ್ಧ ಅನ್ನೋ ರೀತಿಯಲ್ಲೇ ಅಲ್ಲಿ ಚಿತ್ರಣ ಕಂಡು ಬರ್ತಾ ಇದೆ. ಕಾಂಗ್ರೆಸ್ನಿಂದ ಮುಸ್ಲಿಂ ಅಭ್ಯರ್ಥಿಗೆನೆ ಟಿಕೆಟ್ ಕೊಟ್ಟಿದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅನೇಕ ಬಾರಿ ಕೊಟ್ಟು ಕೈ ಸುಟ್ಕೊಂಡಿದ್ದಾರೆ, ಈ ಬಾರಿ ಕೂಡ ಬೇಕಾ ಅಂತ ಹೇಳಿ ಜಮೀರ್ ಅಹಮದ್ ಖಾನ್ ಅವರು ವಿಶೇಷವಾಗಿ ಡಿಮ್ಯಾಂಡ್ ಇಟ್ಟಿದ್ರು, ಇಲ್ಲ ಈ ಸಮುದಾಯಕ್ಕೇನೆ ಪ್ರಾತಿನಿಧ್ಯ ಬೇಕು. ಜಮೀರ್ ಅವರು ವಾದ ಇಲ್ಲೂ ಗೆದ್ದಂಗಾಯ್ತು.
ಅಂದ್ರೆ ಇಲ್ಲಿ ಗೆದ್ದಿದ್ ಯಾರು? siddaramaiah ಅವರ ಕಾಂಗ್ರೆಸ್, ಜಮೀರ್ ಅಹಮದ್ ಖಾನ್ ಅಂತ.
ಇಲ್ಲಿ ಒಂದ್ ರೀತಿಯಲ್ಲಿ ನೋಡೋದಾದ್ರೆ ಕಾಂಗ್ರೆಸ್ ಪಕ್ಷದ ಏಕೀಕೃತ ಎಫರ್ಟ್ ಅಲ್ಲಿ ಕಾಣಿಸ್ತು. ಯಾಕಂದ್ರೆ ಮುಖ್ಯಮಂತ್ರಿಗಳು ಹೋದ್ರು, ಹಾಗೆ ಅಲ್ಲಿ ಇಡೀ ಕ್ಯಾಬಿನೆಟ್ ನ ಬಹುತೇಕರು ಅಲ್ಲಿ ನಿಂತು ಬಿಟ್ಟು ಚುನಾವಣೆಯನ್ನ ಪ್ರಚಾರ ಕಾರ್ಯವನ್ನ ಮುನ್ನಡೆಸ್ಕೊಂಡು ಹೋಗಿದ್ರು. ನಾನು ಇದಕ್ಕೂ ಕೂಡ ವೆಂಕಟೇಶ್ ದೊಡ್ಡೇರಿ ಸರ್ನೇ ಪ್ರಶ್ನೆ ಕೇಳಿಬಿಟ್ಟು ಮುಂದುವರಿಸ್ತೀನಿ. ಇದ್ದಿದ್ ಒಂದು ಕ್ಷೇತ್ರ ಕೈಯಲ್ಲಿ ಮೂರರ ಪೈಕಿ ಅದನ್ನು ಕಳ್ಕೊಂಡ್ರಿ.
ನೋಡಿ, ಭಾರತೀಯ ಜನತಾ ಪಾರ್ಟಿ ಅತ್ಯಂತ ವಿನಮ್ರತೆಯಿಂದ ಮತದಾರ ಪ್ರಭು ಕೊಟ್ಟಂತಹ ಒಂದು ಆದೇಶವನ್ನ ಸ್ವೀಕಾರ ಮಾಡುವಂಥದ್ದಿದೆ.
ಯಾಕಂದ್ರೆ ನಿಮಗೆ ಆಪ್ಷನ್ನೇ ಇಲ್ಲ EVM ದೋಷಣೆ ಮಾಡಕ್ಕೆ.
ಅದ್ರ ಜೊತೆ ಜೊತೆಗೆ ಹಗಲು ಹಗಲು ರಾತ್ರಿ ಈ ಪಕ್ಷವನ್ನ ಇಷ್ಟೊಂದು ಅತ್ಯಂತ ಹೆಚ್ಚು ಮತಗಳನ್ನು ಗಳಿಸಿ ಪಕ್ಷ ಮುನ್ನಡೆಗೆ ಕಾರ್ಯಕರ್ತರಾದಂಥ ಸಾಮಾನ್ಯ ಕಾರ್ಯಕರ್ತರು, ನಮ್ಮ ಪಕ್ಷದ ವಿಜೇಂದ್ರ ಅಧ್ಯಕ್ಷರಾದ ವಿಜೇಂದ್ರ ರವರು ಮತ್ತು ರಾಷ್ಟ್ರ ಮತ್ತು ರಾಜ್ಯ ನಾಯಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಅಲ್ಲ, EVM ದೋಷಣೆ ಮಾಡಕ್ ನಿಮಗೆ ಆಪ್ಷನ್ನೇ ಇಲ್ಲ. ಹ್ಮ್
ತಮಗೆ ಗೊತ್ತಿದೆ, ಒಂದು ಆಡಳಿತ ಪಕ್ಷ ಇದ್ಕೊಂಡು ಇಷ್ಟು ಸಣ್ಣ ಸಣ್ಣ ಅಂತರದಲ್ಲಿ ಬೀಗುವಂಥ ಒಂದು ವಿಚಾರ ಏನಲ್ಲ.
ಹ್ಮ್
ನೀವು 56,000 ಕೋಟಿ ರೂಪಾಯಿ ಗ್ಯಾರಂಟಿಗೆ ಏನು ಹೇಳ್ತಾ ಇದ್ರಿ, ಅದನ್ನು SC ST ಹಣದ 25,000 ರೂಪಾಯಿ 25,000 ಕೋಟಿ ಹಣವನ್ನು ಗೆದ್ದು ಗ್ಯಾರಂಟಿ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷ ಈ ಒಂದು ಹಗರಣಗಳಲ್ಲಿ ಮೂಡ ಹಗರಣ ಮತ್ತೆ ಇದೊಂದೇ ಮಾನದಂಡ ಅಲ್ಲ.
ಮತ್ತೆ ಗೆಲ್ಬೇಕಿತ್ತಲ್ಲ ಸರ್, ನೀವು ಗೆಲ್ಬೇಕಿತ್ತಲ್ವಾ?
ನಾನು ಮೊದಲೇ ಹೇಳ್ದಂಗೆ ಈ ಏನು ರಿಸೋರ್ಸಸ್ ಇದೆ, ರಾಜ್ಯದ ರಿಸೋರ್ಸಸ್ ಏನಿದೆ, ಆಡಳಿತ ವ್ಯವಸ್ಥೆ ಇದೆ, ಮತ್ತೆ ಮಂತ್ರಿಗಳನ್ನ ಒಂದು ಏರಿ ಓಣಿಗೆಲ್ಲ ಒಬ್ಬೊಬ್ರು ಮಂತ್ರಿಗಳು.
ಅಂದ್ಕೊಳ್ಳಿಲ್ಲ. ಹೆಚ್ಚು ಕಡಿಮೆ ಅಂದರೆ ಒಂದು 5,000 ಮತಗಳನ್ನ ತಗೊಂಡಿದ್ರೆ ಬಂಗಾರು ಹನುಮಂತ ಅವರು ಗೆಲ್ಲುವಂಥ ಒಂದು ವಾತಾವರಣ ಇತ್ತು. 9,500 ಲೀಡೇನು ಬಂದಿದೆ, ಅದರಲ್ಲಿ ಕೇವಲ 5,000 ಮತಗಳನ್ನು ಮಾತ್ರ ನಾವು ತಗೊಂಡಿದ್ರೆ ಅಟ್ಲೀಸ್ಟು ಒಂದು 500 ಮತಗಳಲ್ಲಿ ಗೆಲ್ಲುವಂಥ ಒಂದು ವಾತಾವರಣ. ಇಲ್ಲೇನೆಂದರೆ ರಾಜ್ಯದ ಮುಖ್ಯಮಂತ್ರಿಗಳೇ ಅಂದರೆ ಅಲ್ಲಿ ಸಂಡೂರಲ್ಲಿ ಭಾರತೀಯ ಜನತಾ ಪಕ್ಷ 100ಕ್ಕೆ 100 ಗೆಲ್ತಾ ಇದೆ ಅನ್ನುವಂಥ ಒಂದು ವಾತಾವರಣ ಗೊತ್ತಾದ ತಕ್ಷಣ ಈ ರಾಜ್ಯದ ಮುಖ್ಯಮಂತ್ರಿಗಳು siddaramaiah ನವರೇ ಬಂದು ಒಂದಿನ ಮಧ್ಯಾಹ್ನನೇ ಬಂದು ಅವರು ಇಡೀ ರಾತ್ರಿ ತನಕ ಅವರು ಕೆಲಸ ಮಾಡಿದ್ದು. ಆ ನಂತರ 3 ದಿನಗಳ ಕಾಲ ಪಂಚಾಯಿತಿ ಮಟ್ಟಕ್ಕೆ ಕೂಡ ಅವರು ಬಂದು ಜನಗಳನ್ನ ಮನವೊಲಿಸುವಂಥ ಒಂದು ಪ್ರಯತ್ನ ಮಾಡಿದ್ದು. ಮತ್ತು ಸುಮಾರು ಒಂದು 100 ಕೋಟಿಗೂ ಕೂಡ ಹೆಚ್ಚು ಹಣ ಅವರು ಖರ್ಚು ಮಾಡಿದ್ದು ಎಲ್ಲರ ಕಣ್ಮುಂದೆ ಕೂಡ ಇರುವಂಥದ್ದು. ಅಂದರೆ ಹಣಬಲ ಮತ್ತು ತೋಳ್ಬಲ ಅಂತಂದರೆ ಅಧಿಕಾರಿಗಳನ್ನು ದುರುಪಯೋಗ ಮಾಡಿಕೊಂಡು, ನಾನು ಸಾರ್ವಜನಿಕ ಮೀಟಿಂಗಲ್ಲೇ ಮಹೇಶ್ ಗೌಡ ಅನ್ನೋ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಬಗ್ಗೆ ನಾನು ಬಹಿರಂಗವಾಗಿ ಮಾತಾಡಿದ್ದು ತಮ್ಮ ಮಾಧ್ಯಮಗಳೆಲ್ಲರೂ ಕೂಡ ತಾವು ನೋಡಿದ್ದೀರ. ತಾವು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರೇ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಕೂಡ ಫೋನ್ ಮಾಡಿ ಹೆದರಿಸುವಂಥದ್ದು, ಅಂದರೆ ಕಾಂಗ್ರೆಸ್ ಪರವಾಗಿ ಇಡೀ ಪೊಲೀಸ್ ಇಲಾಖೆಯಲ್ಲಿ ವಿಶೇಷವಾಗಿ ಅಲ್ಲಿರುವಂಥ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಪೊಲೀಸರನ್ನ ಉಪಯೋಗಿಸಿ ಕಾರ್ಯಕರ್ತರನ್ನ ಎಷ್ಟೆಲ್ಲ ಹೆದರಿಸಿ ಅವ್ರು ಮಾಡಿದರೂ ಕೂಡ ನಾನು ಕಾರ್ಯಕರ್ತರಲ್ಲಿ ಧೈರ್ಯ ತುಂಬುವಂಥ ಕೆಲಸ ಚೋರ್ನೂರು ಸಭೆಯಲ್ಲಿ ನಾನು ಬಹಿರಂಗವಾಗಿ ಮಹೇಶ್ ಗೌಡ ಹೆಸರನ್ನೇ ತಗೊಂಡು ನಾನು ಮಾತಾಡಿದ್ದು ಕೂಡ ತಾವು ನೋಡಿದ್ದೀರ. ಸೊ ಎಲ್ಲ ರೀತಿಯಲ್ಲಿ ಅವರ ಶಕ್ತಿಯನ್ನು ಮೀರಿ ಅವರು ಎಲ್ಲ ಒಂದು ಅಧಿಕಾರ ದುರುಪಯೋಗ, ಹಣದ ಬಲ ಇದೆಲ್ಲದನ್ನು ಕೂಡ ಮಾಡಿದರೂ ಕೂಡ ಸಂಡೂರು ಜನರು ಬಂಗಾರು ಹನುಮಂತ ಅವರಿಗೆ 83,000 ಮತಗಳನ್ನು ಕೊಡೋದ್ರ ಮೂಲಕ ಇನ್ನೊಂದು 5,000 ಮತಗಳು ಬಂದಿದ್ರೆ ಇನ್ನೇನು ಗೆದ್ದು ಬಿಡ್ತಾ ಇದ್ರು ಅನ್ನೋ ಹಂತಕ್ಕೆ ಅವ್ರೇನು ತೊಗೊಂಡು ಬಂದಿದ್ದಾರೆ. ಸಂಡೂರು ಜನರ ಒಂದು ಋಣ ಮತ್ತು ಅಲ್ಲಿ ನನ್ನ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಏನಿವತ್ತು ದುಡಿದಿದ್ದಾರೆ. ಇವತ್ತು ನಾವು ಯಾವುದೇ ಒಂದು ಕಾರಣಕ್ಕೂ ಕೂಡ ಯಾವುದೇ ಒಬ್ಬ ಕಾರ್ಯಕರ್ತರಿಗೆ ಅವರು ಧೃತಿಗೆಡದೇನೆ ಅವರ ಜೊತೆಯಲ್ಲಿ ರಾತ್ರಿ ಹಗಲು ಕೂಡ ಏನೇ ಕಷ್ಟ ಸುಖ ಇದ್ದರೂ ಕೂಡ ಅವ್ರ ಜೊತೆಯಲ್ಲಿ ಇದ್ದು ಬರೋ 28 ಚುನಾವಣೆಯಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಸಂಡೂರು ಸೇರಿದಂತೆ 10 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲ್ಲುವಂಥ ಒಂದು ಕೆಲಸ ಆಗೇ ಆಗುತ್ತೆ ನಮ್ಮಿಂದ ಅನ್ನುವಂಥ ಭರವಸೆ ನನಗಿದೆ.
ಅಂದರೆ ಅಲ್ಲಿ ಏನು ಹಣದ ಬಲ ಹೆಚ್ಚಾಯ್ತು ಅಥವಾ ಜನಪ್ರಿಯತೆ ಹೆಚ್ಚಾಯ್ತು CM ಅವ್ರದ್ದು?
ಸೊ ಜನಪ್ರಿಯತೆ ತುಂಬ ಇತ್ತು. ಇವಾಗ ಜನಪ್ರಿಯತೆ ಅಂತ ನೀವು ತಗೊಂಡ್ರೆ ಇವತ್ತು ನಮಗೆ ಬಂದಿರುವಂಥ ಮತಗಳು 83,000 ನಮಗೇನು ಬಂದಿದೆ, ಇವಾಗ ಅವ್ರಿಗೇನು 92,000 ಚಿಲ್ಲರೆ ಅವ್ರಿಗೇನು ಬಂದಿದೆ. ಸೊ ಒಂದು 5,000 ಮತಗಳು ನಾವು ತಗೊಂಡಿದ್ರೆ ಕೇವಲ 500 ಓಟಲ್ಲಿ ನಾವು ಗೆಲ್ತಾ ಇದ್ದೀವಿ. ಕ್ಯಾಲ್ಕುಲೇಷನ್ ಅಂದರೆ 5,000 ಮತಗಳು ಮಾತ್ರ ಡಿಫ್ರೆನ್ಸ್. ಒಬ್ಬ ರಾಜ್ಯದ ಮುಖ್ಯಮಂತ್ರಿನೇ ಸ್ವತಃ ಬಂದು 4 ದಿನಗಳ ಕಾಲ ಆ ಹಣ, ಅಧಿಕಾರ ಬಲ ಎಲ್ಲ ರೀತಿಯಲ್ಲಿ ಅವರು ಉಪಯೋಗಿಸಿರುವಂಥದ್ದು. ಇದು ಬೈ ಎಲೆಕ್ಷನ್ನಲ್ಲಿ ರೂಲಿಂಗ್ ಗೌರ್ಮೆಂಟ್ಗಳು ಏನು ಮಾಡುತ್ತೆ ಅನ್ನೋದು ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿರುವಂಥ ವಿಚಾರ. ಅದರ ನಡುವೆ ಕೂಡ ಸಂಡೂರು ಜನರು 83,000 ಮತಗಳನ್ನು ಕೊಡೋದ್ರ ಮೂಲಕ ಬಂಗಾರ ಹನುಮಂತನ ಗೆಲ್ಲಿಸುವಂಥ ಒಂದು ಪ್ರಯತ್ನ ಅಲ್ಲಿನ BJP ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಅವ್ರು ಏನು ಮಾಡಿದ್ದಾರೆ ಅದಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತು ಯಾವುದೇ ಒಂದು ವಿಚಾರದಲ್ಲಿ ಕೂಡ ಈ ಒಂದು ಸೋಲು ಇವತ್ತೇನು ಅಧಿಕಾರದಲ್ಲಿರುವಂಥ siddaramaiah ಎಲ್ಲ ಒಂದು ಮುಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣಗಳ ದುಡ್ಡನ್ನು ಅವರು ಇಲ್ಲಿ ಸುರಿಸಿದ್ದಾರೆ ಅಂತ ನಾನು ಹೇಳ್ಬೋದು.
ಸರ್, ಈಗ ವಾಲ್ಮೀಕಿ ಹಗರಣನೇ ಈ ಒಂದು ಚುನಾವಣೆಯ ಪ್ರಮುಖ ವಿಷಯ ಆಗಿದೆ ಸರ್. ಸೊ ಜನರು ಎಲ್ಲ ಒಂದ್ ಕಡೆ ಅದನ್ನ ಮರೆತರು ಅಂತ ಅನ್ಸುತ್ತಾ ಸರ್?
ಅದನ್ನು
ಯಾಕಂತಂದ್ರೆ ಇದು ಸಂಡೂರು ವಿಧಾನಸಭಾ ಕ್ಷೇತ್ರ ST reserve ಕ್ಷೇತ್ರ ಸರ್. ಇಂಥ ಒಂದು ಕ್ಷೇತ್ರದಲ್ಲಿ ನಿಖಿಲ್ ಯೋಗೇಶ್ವರ.
ನೋಡಿ ನಾನು ಒಂದು ವಿಷಯ ಹೇಳ್ತೀನಿ ನಾನು ನಿಮಗೆ. ಇವತ್ತು ಹಗರಣಗಳು.
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತದೆ. nikhil kumaraswamy ವಿರುದ್ಧ ಗೆದ್ದು ಬೀಗಿದ CP Yogeshwar. Channapatna by election ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು, ಈಗ ತೆರೆ ಬೀಳ್ತಾ ಇದೆ. CP Yogeshwar ಅವರು ಗೆದ್ದು ಬೀಗಿದ್ದಾರೆ.
ಇನ್ಫ್ಯಾಕ್ಟ್ ನಾಗೇಂದ್ರ ಬಾಬುನೇ ಗ್ರೌಂಡ್ ರಿಪೋರ್ಟ್ ಹೋಗಿದ್ರು. ತುಂಬಾ ಜನ nikhil kumaraswamy ಗೆಲ್ಲಬಹುದು.